Hi guys, welcome back to my another new vlog. ಇವತ್ತು ಸಂಕ್ರಾಂತಿ ಹಬ್ಬ. ಬಟ್ ನಮ್ಮೂರಲ್ಲಿ ಏನಿವತ್ತು ಸಂಕ್ರಾಂತಿ ಹಬ್ಬ ಇವತ್ತಲ್ಲ, ನಾಳೆ ಮಾಡ್ತಾಯಿದ್ದಾರೆ. ಆದರೆ ನಮ್ಮ ಕಾಲೇಜ್ ಇದೆ, ಅದಕ್ಕೆ ನಾವೇನು ಇವತ್ತೇ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಜಾಸ್ತಿ ಜನ ಇವತ್ತೇ ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ. ಇನ್ನು ಹಸು ಇರೋರೆಲ್ಲ ನಾಳೆ ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ. ನಾವಿವಾಗ ಏನಕ್ಕೆ ಎಲ್ಲಿಗೆ ರೆಡಿಯಾಗಿದ್ದೀವಿ ಅಂದರೆ, ನಮ್ಮ ಅಕ್ಕ ಬರ್ತಡೇ ಅಲ್ಲ, ಊರಿಗೆ ಹೋಗೋಕ್ಕಂತ ರೆಡಿಯಾಗಿದ್ದೀವಿ. ನಾನು ನಮ್ಮಮ್ಮ ರೆಡಿಯಾಗಿದ್ದೀವಿ, ನಮ್ಮ ಅಪ್ಪ ಇನ್ನು ರೆಡಿ ಆಗಬೇಕು. ಇವಾಗ ನೋಡೋಣ ಗೈಸ್, ಅಲ್ಲೋಗಿ ಏನೇನು ಪ್ಲ್ಯಾನ್ಸ್ ಏನು ಅಂತ.
ಹಾಗೆ ಮಧ್ಯಾಹ್ನ ಸುಮ್ಮನೆ ಇದ್ನಲ್ಲ, ಹಂಗೆ ನಮ್ಮ ಮನೆ ಹತ್ರ ಇರೋರೆಲ್ಲ ಬರ್ತಾರೆ ಮೆಹಂದಿ ಹಾಕ್ಸ್ಕೊಳಕ್ಕೆ. ಚಿಕ್ಕ ಮಕ್ಕಳು, ನಾನೇನು ಫುಲ್ ಚೆನ್ನಾಗಿ ಹಾಕಲ್ಲ, ಆದ್ರೂ ಹಾಕ್ತೀನಿ. ಇವಾಗ ಎಲ್ಲಿದ್ದೀವಿ ಅಂದರೆ, ಹಂಗೆ ಆನ್ the way ನಮ್ಮ ಚಿಕ್ಕಪ್ಪನಿಗೆ ಹುಷಾರಿರ್ಲಿಲ್ಲ, ನೋಡ್ಕೊಂಡು ಬರೋಕ್ಕಂತ ಹೋಗಿದ್ವಿ. ನಮ್ಮ ಚಿಕ್ಕಮ್ಮ ನನಗೆ ತುಂಬ ಇಷ್ಟ ಅಂತ ಗೋಬಿ ಮಂಚೂರಿ ತರಿಸ್ಕೊಟ್ಟಿದ್ರು. ಅದನ್ನೇ ಒಬ್ಬಳೇ ಜಾಸ್ತಿ ತಿಂದ್ಬಿಟ್ಟೆ ಗೈಸ್. ನೆಕ್ಸ್ಟು ಅಲ್ಲಿಂದ ಚಂದಾಪುರದಲ್ಲಿ ನಮ್ಮ ಅಕ್ಕಗೆ ಗಿಫ್ಟ್ ಕೊಡಬೇಕು ವಾಚ್ ಅಂತ ನಾನು ಆಲ್ರೆಡಿ ಫಿಕ್ಸ್ ಆಗಿದ್ದೆ. ಅದಕ್ಕೆ ಆದರೆ ಶಾಪ್ಸ್ ಯಾವುದಕ್ಕೆ ಹೋಗೋಣ ಅಂದ್ಬಿಟ್ಟು ಪೂರ್ವಿಕಾಗೆ ಹೋದ್ವಿ, ವಾಚ್, ಸ್ಮಾರ್ಟ್ ವಾಚ್ ಗಿಫ್ಟ್ ಕೊಡೋಣ ಅಂತ. ಹಂಗೆ ಅಲ್ಲೇ ಸುಮ್ಮನೆ ಫೋನ್ಸ್ ಎಲ್ಲ ನೋಡ್ತಾ ಇದ್ವಿ ಗೈಸ್. ಚೆನ್ನಾಗಿತ್ತು. ಫೋನ್ ನೋಡೋಕ್ಕೋದ್ರೆ ನಮ್ಮಮ್ಮ ಬೇಡ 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 ಅಂತ, ನಾನು ನಮ್ಮಪ್ಪ ನೋಡೋಕ್ಕೋದ್ರೆ ಹಂಗೆ ಅಲ್ಲೇ ಪ್ಯಾಕ್ ಮಾಡಿಸ್ಕೊಂಡು ನೆಕ್ಸ್ಟ್ ನಮ್ಮಮ್ಮ ಅಪ್ಪ ಎಳ್ನೀರು ಕುಡಿಯೋಕೆ ಹೋದ್ರು. ನನಗೆ ಬೇಡ ಅಂದ್ಕೊಂಡು ವಾಟರ್ ಮೆಲನ್ ಜ್ಯೂಸ್ ಕುಡಿದೆ. ನಾವು ಮಧ್ಯಾಹ್ನ ಹೋಗೋಣ ನಮ್ಮ ಅಕ್ಕ ಮನೆಗಂತ ಫಿಕ್ಸ್ ಆಗಿದ್ರಿ ಅಷ್ಟೇ ಗೈಸ್, ಫಿಕ್ಸ್ ಆಗಿದ್ವಿ ಅಷ್ಟೇ. ಆಮೇಲೆ ಹೋಗಿದ್ದೆ ನಾವು ಸಂಜೆ ಆಗೋಯ್ತು, ಸಂಜೆನೇ ಆಯಿತು ಗೈಸ್, ಏನು ಮಾಡೋಕ್ಕಾಗಲ್ಲ. ಅದರಲ್ಲಿ ನಮ್ಮಪ್ಪ ಗೊತ್ತಿರೋರು ಸಿಕ್ಕಿದ್ರೆ ಅಲ್ಲಿ ಸ್ವಲ್ಪ ಹೊತ್ತು ಅಲ್ಲಿ ಸ್ವಲ್ಪ ಹೊತ್ತು ಮಾತಾಡ್ಕೊಂಡೆ ಲೇಟಾಗಿ ಬಿಡ್ತಿತ್ತು ಗೈಸ್ ಯಾವಾಗಲೂ. ಆಮೇಲೆ ಕೇಕ್ ತೊಗೊಳೋಣ ಅಂದ್ಬಿಟ್ಟು ಆನೇಕಲ್ಲಲ್ಲೇ ತೊಗೊಂಡ್ವಿ. ನಾವು ಫಸ್ಟ್ ಟೈಮ್ ಆನೇಕಲ್ಲಲ್ಲಿ ತೊಗೊಂಡಿದ್ದು ಕೇಕು, ಚೆನ್ನಾಗಿತ್ತು ಗೈಸ್.
ಏ ಅಲ್ಲೆಲ್ಲ ಇದಿರಪ್ಪ.
ಸಡನ್ ಸರ್ಪ್ರೈಸ್ ಗೈಸ್, ನಮ್ಮ ಅಕ್ಕ ಫೋನ್ ಮಾಡಿ ಕರಿತಾನೇ ಇದ್ಲು. ನಾವು ಬರಲ್ಲ ಅನ್ನೋ ಥರನೇ ಹೇಳಿದ್ರಿ. ನೋಡೋಣ ಯಾವ ಥರ ರಿಯಾಕ್ಟ್ ಮಾಡ್ತಾಳೆ ಅಂದ್ಕೊಂಡೇ ಹೋಗಿದ್ವಿ. ನಾವು ಹೋಗೋಷ್ಟರಲ್ಲಿ ಡ್ಯಾನ್ಸ್ ಆಡ್ತಾಳೆ ಗೈಸ್ ಚಿಕ್ಕ ಮಕ್ಕಳ ಜೊತೆ.
ಹಾಕೊಂಡಿಲ್ಲ, ಅಡುಗೆ ಮಾಡ್ತಾ ಇದ್ದೆ ಇಷ್ಟೊತ್ತು. ಆಫ್ ಮಾಡೋದು.
ಅವತ್ತು ಮಂಡೇ ಇತ್ತು ಗೈಸ್, ನಮ್ಮ ಅಕ್ಕ ಬರ್ತಡೇ ದಿನ ಅಲ್ಲ, ಅದಕ್ಕೆ ನಾವು ತಿನ್ನಲ್ಲ ನಾನ್ ವೆಜ್ ಅಂದ್ಬಿಟ್ಟು ಮಶ್ರೂಮ್ ಮಾಡ್ತಾಯಿದ್ದಾರೆ.
ಕಬಾಬ್ ಮಾಡಕ್ಕಂತಾನೆ ಇಟ್ಕೊಂಡಿದ್ದೀವಿ.
ಯಾರನ್ನ?
ಇವಳನ್ನ.
ಏ ಚಿಟ್ಟಿ, ಅಲ್ಲಿಂದ ಕರೀತೀಯಾ? ಬರಲ್ಲ ಹತ್ರ ನೀನು ಬರಲ್ಲ ಯಾಕ? Thanks ಕೊಡು. ಯಾಕ? ಯಾಕ?
ನೋಡಿ, ನಾನು ಕೊಡ್ತೀನಿ.
ನೀನ್ ಕೊಡು.
ನೀನು, ನಾನು ನಾನು
ಈ ಚಿಟ್ಟಿ, ನಿಂಗೆ ಬೇಕಾ ಅದು? ನಿಂಗೆ ಬೇಕಾ? ಎತ್ಕೋ.
ಓಹೋ ಹೋ ಹೋ ಹೋ.
ಈ ಚಿಟ್ಟಿ
ಚಿಟ್ಟು ಬಂಗಾರಿ, ಚಿಟ್ಟು ಬಂಗಾರಿ.
ಗಿಫ್ಟ್ ಕೊಟ್ಟಿದ್ದು.
ಏ ನವೀನ್ ನೋಡ್ತೀನಿ. ಚೆನ್ನಾಗೈತೆ.
ಹ್ಞೂ, ಚೆನ್ನಾಗಿತ್ತು.
ಈ ಥರ
ಹ್ಞೂ, ಚೆನ್ನಾಗಿತ್ತು. ಮಾವನ್ ಕೊಡ್ಸಿದ್ದಲ್ಲ.
ಡ್ರೆಸ್ ತರ್ದಮ್ಮ, ಅಲ್ಲಿ ಯಾವುದು ಚೆನ್ನಾಗಿರೋದು ಇರ್ಲಿಲ್ಲ.
ಅಮ್ಮ,
ನನಗೆ ಆಮೇಲೆ ಹೇಳ್ದೆ, ಇದೇ ಕಾಸ್ಟ್ಗೆ ಎರಡು ಟಾಪ್ ಅಂಗಡಿತೈತೆ, ಬೇಡ ವಾಪಸ್. ನೀನು ನನಗೆ ಒಂದು ಹೇಳ್ಬೇಡ, ನಡಿ ಫಸ್ಟ್ ಅಂತ ಅಂಗಡಿ ಕರ್ಕೊಂಡು ಹೋಗ್ತಾನೆ.
ನಾನು ಇಂಥಲ್ಲಿತ್ತು ನನ್ನ ಹತ್ರ, ಇಂಥಲ್ಲಲ್ಲ, ಫಸ್ಟ್ PUನಾಗೇನೋ ಇತ್ತು ತಗೊಂಡು.
ಆಮೇಲೆ
ಎಷ್ಟು ಸೀರಿಯಸ್ ಡಿಸ್ಕಷನ್ ಮಾಡ್ತಾ ಇರ್ಬೋದು ನೋಡಿ ಗೈಸ್, ತೋಟದ್ರಲ್ಲಿ ನಿಂತ್ಕೊಂಡು. ಅಲ್ಲಿ ನಮ್ಮ ಅಕ್ಕ ಮಡಿಕೆಗೆಲ್ಲ ಏನೋ ಡಿಸೈನ್ ಮಾಡಿದ್ಲಂತೆ, ನಾನು ಹತ್ರ ಹೋಗಿಲ್ಲ, ನಮ್ಮಮ್ಮ ಹೇಳಿದ್ರು.
ಅಲ್ಲ, ನೀನೆಲ್ಗೆ ಹೋಗ್ತೀಯಾ? ಸ್ಕೂಲ್ಗೆ ಹೋಗಲ್ಲ? ಹಾ, ನಾಳೆಯಿಂದ ಹೋಗ್ಬೇಕು ಸ್ಕೂಲ್ಕ. ಇಲ್ಲ ನೋಡಿಲ್ಲ, ಸ್ಕೂಲ್ಗೆ ಹೋಗಲ್ಲ ನೀನು? ಹೋಗಲ್ಲ? ಅಪ್ಪ ಹೊಡಿತೈತೆ.
ಹ್ಯಾಪಿ ಬರ್ಡೇ ಯಾರ್ಕ? ಹೋಗ, ಅತ್ತೆ ಕರ್ಕೊಂಬೋಗ, ಅತ್ತೆನ ಅತ್ತೆನ ಕರ್ಕೊಂಬೋಗ. ಎಂತತ್ತೀಯ?
ಇಲ್ಲೈತೆ.
ಚಿಟ್ಟಿ, ಕಟ್ ಮಾಡು.
ಸರಿ, ಇದೇ ಇರು.
ಕಣ್ಣ ನಂಗೂ ಹಂಗೆ ಆಯ್ತು ಕಣ್ಣ, ಪ್ರೀತಿನೇ ಹಿಂಗಿದ್ರೆ.
ಹೋಗಮ್ಮ.
ಬಟ್ಟೆ ಮೇಲೆ
ಇಲ್ಲಿ ಎಷ್ಟೊಂದು ಪೀಸ್ಫುಲ್ಲಾಗಿ ಮೇಂಟೈನ್ ಮಾಡ್ತವ್ರು ನೋಡಿ ಗೈಸ್. ನಮ್ಮ ಮನೆಗಾಗಿದ್ರೆ ಎಷ್ಟು ಕಿರ್ಚಲಾಡಿಕ್ಬಿಡ್ತಾಯಿದ್ದೆ. ಅಲ್ಲಿ ಸ್ವಲ್ಪ ಎಲ್ಲರೂ ಇರ್ತಾರೆ ಅಂದ್ಬಿಟ್ಟು ಸ್ವಲ್ಪ ಡೀಸೆಂಟಾಗಿದ್ದೆ. ಏನು ನಾನು ಜಾಸ್ತಿ ಮಾತಾಡಲ್ಲ ಗೈಸ್, ಎಲ್ಲಾದರೂ ಹೊರಗಡೆ ಹೋದರೆ.
ಚಿಕ್ಕದಾಗಿ ಕಟ್ ಮಾಡೋದು.
ಫಸ್ಟ್ ದಿವಸ ಚಿಕ್ಕದಾಗಿ ಕಟ್ ಮಾಡ್ತಾ.
ವಿಡಿಯೋ ಇದು. ಯಾಕ?
ಅದು ನೋಡಿ ನೋಡೋದು.
ಚಿಟಿಕ್ ತಿನ್ಸು.
ಇವಾಗ ತಿನ್ಸ. ನಮ್ಮ ಹತ್ರ ಥರ ಇರ್ತವೆ ಎಲ್ಲ. ಫೋಟೋ
ಇಲ್ಲಿ ನೋಡ್ರಿ.
ಚಿಟ್ಟಿ ಕೋಪ ಮಾಡ್ಕೊಂಬಿಟ್ಟೈತೆ ಗೈಸ್, ಅದಕ್ಕೆ ವಿಶ್ ಮಾಡಿಲ್ಲ, ಕೇಕ್ ಕಟ್ ಮಾಡಿರೋದು ಮಾತ್ರ.
ಅತ್ತೆ ತಿನ್ಸು.
ಚಿಟ್ಟಿದ್ ಬರ್ತ್ಡೇ ಇಟ್ಕೊಮ್ಮ, ಹೇಳಿ ಎಲ್ಲ.
Happy birthday to you, happy birthday to you.
ನೋಡ್ದಾ?
ಅತ್ತೆ ತಿನ್ಸು.
ಅತ್ತೆ ತಿನ್ಸು ಚಿಟಿ.
ಈ ಕಡೆ ನೋಡ್ ಮಗನೇ.
ಏನು ಏನು ಬೇಕು?
ಇನ್ನೊಂದ್ಸಲ ತಿನ್ಸ್ಬಿಡತ್ತೇಕ.
ಮಗ ಕುಜ್ಜು.
ಏನು? ಅದು ಹಂಗೆ ಬರುತ್ತೆ, ಹಂಗೆ ಇಕ್ಕ.
ಎತ್ಕ ನೀನು ಕೇಕು ಎತ್ಕ ಎತ್ಕೋ.
ಇಂದ ಮಗನೇ. ಇಂದ. ಅಕ್ಕ ಕೇಕು.
ತಿನ್ನ ಕೇಕ್.
ಒಲೆ ಒಲೆ ಒಲೆ.
Photo ಇಟ್ಕೊಂಡು ಗ್ರೂಪ್ ಫೋಟೋ.
ನಮ್ಮ ಅಣ್ಣ ಮಧು.
ಏ ರಚಿತಾ, ಏ ಖುಷಿ ಬಾ.
ಒಂದ್ ಫೋಟೋ, ಗ್ರೂಪ್ ಫೋಟೋ ಇಟ್ಬಿಡಿ ಆಮೇಲೆ.
ಇವರೆಲ್ಲ ನಮ್ಮ ಅಕ್ಕನ ಗ್ಯಾಂಗ್ ಗೈಸ್.
ಇಲ್ಲಿ ನಿಂತ್ಕೊಮ್ಮ, ಕೇಕ್.
ಕೇಕ್ ತಿಂತಾರು.
ಯಾಕೆ ತಿಂತ?
ತಲೆ ಮೇಲೆ ಬಟ್ಟೆ ತೆಗಿಯ.
ಇಲ್ಲ ಇಲ್ಲ, ಇರ್ಲಿ ಬಿಡು ಬಾಡಿ.
ಬಾ ಚಿಟಿ, ಮುಂದಕ್ಕೆ ಬಾ.
ತಿನ್ನು ಮಗನೇ ನೀನು.
ಮುಂದಕ್ಕೆ ಬಾ.
ಮಗನೇ, ತಿನ್ನು ನೀನು. ಎತ್ಕೊಂಡು ತಿನ್ನು ನೀನು.
ಎತ್ಕೊಂಡ್ ತಿಂತ.
ಇಲ್ಲಿ ಇಲ್ಲಿ ಮಮ್ಮಿ ನೋಡಿ ಇಲ್ಲಿ. ಅಲ್ಲಿ ಮಮ್ಮಿ.
ಅದ್ರಾಗ ಎತ್ತದ ಕೈ.
ನೋಡಿ, ಇಲ್ಲೂ ನೋಡ್ತಾ ಇರೋದು, ಅಲ್ಲೂ ನೋಡ.
ನೋಡು ಚಿಟಿ ಇಲ್ಲಿ.
ಅಶ್ವಿನಿ ನೋಡ್ತಾವಳೆ.
ಅಮ್ಮ, ಮಮ್ಮಿ ನೋಡು.
ಯಾಕೆ ಎತ್ಕೊ, ಯಾಕೆ ಎತ್ಕೊ.
ಬೇಡ ಬೇಡ, ಇದು ಬೇಡ, ಅದ್ಯಾವ್ದು ಬೇರೆ.
ಓಹೋ, ನಂಕ ನಿಂಗ್ ಬೇಡ.
ಹಾ, ತಿರುಗಿ ತಿರುಗಿ ಹೊಸ ಫೋನ್ ನನಗೆ.
ಅದೇ ಅಲ್ಲ, ವರ್ಷಕ್ಕೊಂದು ಫೋನ್ ಕೊಡ್ಸೋದು.
ಇಲ್ಲಿ ತಗೊಳ್ಳಿ.
<laughs>
ಅಷ್ಟೇ ತಾನೇ ಇದು? Watch watch.
ಅವರು ವೆಜ್ಜು ಮತ್ತು ನಾನ್ ವೆಜ್ ಎರಡೂ ಮಾಡಿದರು. ನಮ್ಗನ್ಬಿಟ್ಟೆ ವೆಜ್ ಮಾಡಿದರು ಸಪ್ರೇಟಾಗಿ.
ಒಂದು ಸ್ವಲ್ಪ ಹಾಕಮ್ಮ. ಸಾಕು ಸಾಕು, ಬೇಕಂದ್ರೆ ಹಾಕ್ಸ್ಕೊಂತೀನಿ ಬಿಡು.
ಏ ತಿನ್ನೋ ಯಾಕೆ?
ಥರ ಇದೀನಮ್ಮ.
ವಿಲನ್ ಥರ.
ಯಾವ ವಿಲನ್ನು?
ಕಂಬ್ಳಿ ವಿಲನ್.
ಏನು ಅವಳ ಹೆಸರು?
ಅನಿಕಾ.
ಅವರು ಇರಿ ಇರಿ, ಯಾವಾಗ ಬಂದರೂ ಹೋಗ್ಬಿಡ್ತೀರಾ ಅಂತ ಹೇಳಿದ್ರು ಗೈಸ್.
ಮುದ್ದೆ.
ಆದರೂ ನಾವು ಎಲ್ಲರಿಗೂ ಬಾಯ್ ಮಾಡಿಬಿಟ್ಟು ನೈಟ್ ಆಯಿತು, ಆದರೂ ಬಂದುಬಿಟ್ವಿ.
ನವೀನ್ ಇಲ್ಲಿ.
ಇದಾಗಿತ್ತು ಗೈಸ್ ನಮ್ಮ ಅಕ್ಕನ ಬರ್ತಡೇ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching guys.